Hi friends, welcome to my channel. ನಾನು ನಿಮ್ಮ Ashwini shreenath. ಇವತ್ತು ನಮ್ಮ ಮನೆಯಲ್ಲಿ ದೇವ್ರ ಹರಕೆ ಇದೆ, ಚೌಡಿ ಹರಕೆ. ಆ ದೇವರು ಬಂದುಬಿಟ್ಟು ನಮ್ಮ ತೋಟದಲ್ಲಿರೋದು. ಸೊ ನಾವು ತೋಟಕ್ಕಂತ ಹೊರಟಿದ್ವಿ. ನಡ್ಕೊಂಡು ಹೋಗೋ ದಾರಿನಲ್ಲಿ ನಮ್ಮ ಪಕ್ಕದ ಮನೆಯವ್ರದ್ದು ಜಾಗ ಕೂಡ ಇದೆ. ಅಲ್ಲಿ ಸತ್ಯನಾರಾಯಣ ಪೂಜೆ ಮಾಡಿಸ್ತಾಯಿದ್ರು ಅವರು. ಸೊ ಆ ಸತ್ಯನಾರಾಯಣ ಪೂಜೆಗೂ ಹೋಗ್ಬಿಟ್ಟು ಕೈ ಮುಗಿದು ತೀರ್ಥ ಪ್ರಸಾದ ತೊಗೊಂಡು ಹೋಗೋಣ ಅಂತ ಅಂದ್ಕೊಂಡು ಹೋದ್ವಿ. ಪೂಜೆ ಎಲ್ಲ ಮುಗ್ದಿತ್ತು. ತೀರ್ಥ ಪ್ರಸಾದ ತೊಗೊಂಡು ಹೊರಡ್ತೀವಿ ಅಂತ ಹೇಳಿದ್ವಿ. ಯಾಕಂದರೆ ನಮಗೂ ಲೇಟ್ ಆಗಿತ್ತು, ನಾವು ದೇವ್ರ ಹರಕೆಗೆ ಹೋಗಬೇಕಿತ್ತಲ್ಲ, ಅದಕ್ಕೋಸ್ಕರ. ಇಲ್ಲ ಊಟ ರೆಡಿಯಾಗಿದೆ, ಊಟ ಮಾಡ್ಕೊಂಡು ಹೋಗಿ ಅಂತ ಹೇಳಿದರು. ಸೊ ಕತೆನಲ್ಲೇ ಹೇಳ್ತಾರೆ ಅಲ್ವಾ, ಸತ್ಯನಾರಾಯಣ ಪೂಜೆ ಸ್ವಾಮಿ ಇದು ಪ್ರಸಾದನ ಎಲ್ಲೂ ಬಿಟ್ಟು ಹೋಗಬಾರ್ದು ಅಂತ ಹೇಳಿ. ಸೊ ಹಂಗಾಗಿ ಊಟ ಮಾಡಿಕೊಂಡು ನಂತರ ನಾವು ನಮ್ಮ ತೋಟಕ್ಕೆ ಹೊರಟ್ವಿ. ಇದೇ ಫಸ್ಟ್ ಟೈಮ್ ಅನಿಸುತ್ತೆ ನಾನು ನಿಮಗೆ ನಮ್ಮ ತೋಟನ ತೋರಿಸ್ತಾ ಇರೋದು. ತೋಟದಲ್ಲೇ ಇರೋದು ನಮ್ಮ ಚೌಡಿ ದೇವರು. ಎರಡು ಕಟ್ಟೆ ಇದೆ ಅಲ್ಲಿ, ದೇವ್ರದ್ದು ಎರಡು ಕಟ್ಟೆ ಇದೆ. ಸೊ ಅದಕ್ಕೆ ಇವತ್ತು ನಾವು ಕೋಳಿನ ಬಲಿ ಕೊಟ್ಬಿಟ್ಟು ಪೂಜೆ ಮಾಡ್ತಾಯಿದ್ದೀವಿ. ನಾವು ಹೋಗೋದ್ರೊಳಗಡೆ ಅವರು ಕೋಳಿ ಎಲ್ಲ ಕುಯ್ದಾಗಿತ್ತು, ಕ್ಲೀನ್ ಮಾಡ್ತಾಯಿದ್ರು. ಸೊ ಇಲ್ಲೇ ಕಾಡಲ್ಲೇ ಅಡುಗೆ ಮಾಡಿ ಅಲ್ಲೇ ಊಟ ಮಾಡಿಕೊಂಡು ಹೋಗುವಂಥ ಪದ್ಧತಿ ಇದು. ಸೊ ಅಲ್ಲೇ ಅಡುಗೆ ಮಾಡೋದು ಮಾಡಬೇಕಿತ್ತಲ್ಲ, ಅದಕ್ಕೋಸ್ಕರ ಒಲೆ ಗಿಲೆ ಎಲ್ಲ ರೆಡಿ ಮಾಡಿಟ್ಟಿದ್ರು. ಚಿಕನ್ನ ಕ್ಲೀನ್ ಮಾಡೋದಕ್ಕೆ ಸ್ವಲ್ಪ ಹೆಲ್ಪ್ ಮಾಡಿದೆ ನಾನು. ಅದು ಕ್ಲೀನೆಲ್ಲ ಮಾಡಿಕೊಟ್ಟಿದ್ರು, ಕಟ್ ಮಾಡೋದಕ್ಕಷ್ಟೇ ಹೆಲ್ಪ್ ಮಾಡಿದೆ. ನೋಡಿ, ಇದೇ ಕಟ್ಟೆನ ಹೇಳಿದ್ದು. ನಂತರ ಅಡುಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ವಿ. ಕಡುಬು ಮತ್ತು ರೈಸು, ಸೊಪ್ಪಿನ ಪಲ್ಯ ಅದನ್ನೆಲ್ಲ ನಾವು ಮನೇಲೇ ಮಾಡಿ ಕೊಟ್ಟು ಕಳಿಸಿರ್ತೀವಿ. ಇಷ್ಟು ವರ್ಷ ಗಂಡಸರೇ ಇಲ್ಲಿ ಅಡುಗೆ ಮಾಡ್ತಿದ್ರು. ಈ ವರ್ಷ ಜನಗಳು ಕಡಿಮೆ ಇದ್ದಾರೆ, ಯಾಕಂತಂದರೆ ಅದೇ ಅಲ್ಲಿ ಸತ್ಯನಾರಾಯಣ ಪೂಜೆ ಇರೋದ್ರಿಂದ. ಸೊ ಇಲ್ಲಿ ಯಾರು ಜನ ಜಾಸ್ತಿ ಬಂದಿಲ್ಲ, ಅದಕ್ಕೋಸ್ಕರ ಯಾರು ಇಲ್ಲದೆ ಇರೋದಕ್ಕೋಸ್ಕರ ನಾನೇ ಅಡುಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಸಾಂಬಾರು ಒಂದೇ ಇಲ್ಲಿ ಮಾ ಇಲ್ಲಿ ಮಾಡೋದು. ಮಂಡೆ ಸಾರು, ಚೌಡಿ ಬನದ ಸಾರು, ತೆಳು ಸಾರು, ಇನ್ನು ಸುಮಾರು ಹೆಸರುಗಳಿದ್ದಾವೆ ಇದಕ್ಕೆ. ಎಲ್ಲ ಐಟಮ್ನು ನಾನು ಮನೆಯಿಂದನೇ ರೆಡಿ ಮಾಡ್ಕೊಂಡು ಬಂದಿದ್ದೆ. ಈರು ಇಲ್ಲೆಲ್ಲ ಈರುಳ್ಳಿ ಕಟ್ ಮಾಡೋದು ಎಲ್ಲ ಕಷ್ಟ ಅಲ್ಲ. ಸೊ ಇದಕ್ಕೆ ಎಲ್ಲದನ್ನು ಅಲ್ಲೇ ಕಟ್ ಮಾಡಿ ಕೊಟ್ಟು ಕಳಿಸಿದ್ವಿ. ಸಪೋಸ್ ನಾವೇನಾದರೂ ಬರೋದು ಲೇಟ್ ಆದರೆ ಇವರೇ ಮಾಡಿಬಿಡಲಿ, ಗಂಡಸರೇ ಮಾಡಿಬಿಡ್ಲಿ ಅಂತ. ಬಟ್ ನಾವು ಬರೋ ತನಕ ಮಾಡಿರಲಿಲ್ಲ. ಸೊ ಚಿಕನ್ನೆಲ್ಲ ಕ್ಲೀನ್ ಮಾಡಿ ಕೊಟ್ಟರು. ಬರೀ ಇಲ್ಲಿ ಕುರಿ ಕೂಡ ಕಟ್ ಮಾಡ್ತೀವಿ ನಾವು. ಈ ವರ್ಷ ಕಟ್ ಮಾಡಿಲ್ಲ, ಬರೀ ಕೋಳಿ ಕಟ್ ಮಾಡಿದ್ದೀವಿ. ಸೊ ಕುರಿ ಆಗಿರಲಿ ಕೋಳಿ ಆಗಿರಲಿ ಅದ್ರ ತಲೆನ ಮಾತ್ರ ಹಾಕಿ ಸಾರು ಮಾಡ್ತಾರೆ ಇಲ್ಲಿ. ಹಾಗೆ ನಾವು ಅಷ್ಟೇ ಅದ್ರ ಜೊತೆ ಸ್ವಲ್ಪ ಮ ಚಿಕನ್ ಪೀಸಸ್ ಇರಲಿ ಅಂತೇಳಿ ಪೀಸಲ್ಲಿ ಪೀಸಸ್ನು ಹಾಕಿ ಅಡುಗೆ ಸಾಂಬಾರು ಮಾಡಿದ್ವಿ. ಖಾರ ಎಲ್ಲ ಮನೆಯಲ್ಲೇ ರುಬ್ಕೊಂಬಂದಿದ್ವಿ. ನಮ್ಮ ತೋಟದ ಸುತ್ತ ಜಾಗ ನೋಡಿ, ಇದು ಹೊಳೆ ಆ್ಯಕ್ಚುಲಿ. ಇವತ್ತು ಈಗಿನ ಬಿಸಿಲು, ಮಳೆ ಇಲ್ಲ, ಅದಕ್ಕೆ ಹೊಳೆಲಿ ಒಂದು ಹನಿ ನೀರು ಕೂಡ ಇಲ್ಲ. ತೋಟ ಕೂಡ ನೋಡಿ ಇನ್ನು ಹೆಂಗೆ ಕೆಂಪು ಕೆಂಪಾಗೋಗಿದೆ. ಕರೆಂಟು ಸರಿ ಇರಲ್ಲ, ಕರೆಂಟ್ ಇದ್ದರೆ ನೀರು ಸಾಕಾಗಲ್ಲ, ನೀರೇನಾದರೂ ಬರೋ ಚಾನ್ಸಸ್ ಇದ್ದರೆ ಕರೆಂಟ್ ಇರಲ್ಲ. ಸೊ ಒಂದು ಮಳೆಗೋಸ್ಕರ ವೇಟಿಂಗಲ್ಲಿದ್ದೀವಿ, ಒಂದೇ ಒಂದು ಮಳೆ ಕೂಡ ಬಂದಿಲ್ಲ. ಫುಲ್ ಎಲ್ಲ ಡ್ರೈ ಆಗಿ ಹೋಗಿದೆ ನೆಲ.
ನೋಡಿ ಚಿಕನ್ ಕುದೀತಾ ಇದೆ. ಇದಕ್ಕೆ ಮಸಾಲೆ ಕೂಡ ಮನೆಯಲ್ಲೇ ರೆಡಿ ಮಾಡ್ಕೊಂಬಂದಿದ್ದೆ ನಾನು. ಅಲ್ಲಿ ನೋಡಿ ಕೋಲಲ್ಲಿ ಸುಡ್ತಾ ಇದ್ದಾರಲ್ಲ, ಅದು ಕೋಳಿ ಮಂಡೆ, ಅದನ್ನು ಸುಟ್ಬಿಟ್ಟು ಕ್ಲೀನ್ ಮಾಡಿ ಇದು ಸಾಂಬಾರಿಗೆ ಹಾಕ್ತಾರೆ. ಅದಕ್ಕೆ ಇದನ್ನು ಮಂಡೆ ಸಾರು ಅಂತ ಹೇಳೋದು. ಹಾಕ್ತಾ ಅದೇ ಸಾಂಬಾರೆಲ್ಲ ಆದಮೇಲೆ ದೇವರಿಗೆ ಎಡೆ ಇಟ್ಟರು. ಕಡುಬು, ಅನ್ನ, ಬೇವು ಬೆಲ್ಲ, ಆಮೇಲೆ ಸೊಪ್ಪಿನ ಸಾರು ಮಾಡ್ತಾರೆ, ಹರವೆ ಸೊಪ್ಪಿನ ಸಾರು, ಸಾರಿ ಪಲ್ಯ, ಸೊಪ್ಪಿನ ಪಲ್ಯ. ಮತ್ತು ಎಲ್ಲರೂ ಕೂಡ ಪೂಜೆ ಮಾಡಿ ಮಾಡ್ಕೋಬೋದು. ಇದರಲ್ಲಿ ಹೆಣ್ಮಕ್ಳು ಮುಟ್ಟೋ ಹಾಗಿಲ್ಲ, ಆ ಥರ ಎಲ್ಲ ಏನಿಲ್ಲ. ನಾವೆಲ್ಲರೂ ಪೂಜೆ ಮಾಡಿದ್ವಿ. ನಾನು, ನನ್ನ ಮಕ್ಕಳು, ನನ್ನ ತಂಗಿ ಇದು ಫಸ್ಟ್ ಟೈಮ್ ಬಂದಿದ್ದು. ಎಲ್ಲರೂ ಪೂಜೆ ಮಾಡಿದ್ವಿ. ಎರಡು ಕಟ್ಟೆ ಇದೆ ಅಂತ ಹೇಳಿದ್ನಲ್ಲ, ಇದು ಒಂದು ಚೌಡಮ್ಮನ ಕಟ್ಟೆ. ಎರಡು ಕಟ್ಟೆಗೂ ಸೇಮ್ ಪ್ರೊಸೀಜರಲ್ಲೇ ಈ ಥರ ಎಡೆ ಹಾಕಿಬಿಟ್ಟು ಪೂಜೆ ಮಾಡ್ತೀವಿ. ನೋಡಿ ಚಿಕ್ಕದು ಕಲ್ಲು ಕಾಣಿಸ್ತಾ ಇದೆಯಲ್ಲ, ಅದೇ ದೇವ್ರದ್ದು ಕಲ್ಲು. ನಂತರ ಅದಕ್ಕೆ ಕಳಸ ಇಟ್ಬಿಟ್ಟು ಎಲ್ಲ ನಾವು ಮಾಡಿರೋಂಥ ಅಡುಗೆನೆಲ್ಲ ಹಾಕಿಬಿಟ್ಟು ಪೂಜೆ ಮಾಡ್ತೀವಿ. ನಾನು ಪೂಜೆ ಮಾಡಿಕೊಂಡೆ. ಅಲ್ಲಿ ಬಂದಿರೋರು ಎಲ್ಲರೂ ಪೂಜೆ ಮಾಡಿಕೊಂಡ್ರು. ಅದೇ ಈ ಸತಿ ಜಾಸ್ತಿ ಜನ ಇರಲಿಲ್ಲ. ಸತ್ಯನಾರಾಯಣ ಪೂಜೆಗೆ ಫುಲ್ಲು ವೆಜ್ ಶುದ್ಧವಾಗಿರಬೇಕು, ಇದು ನಾನ್ ವೆಜ್ ಅಡುಗೆ ಅಲ್ಲ, ಹಾಗಾಗಿ ಅಲ್ಲಿ ಬಂದವ್ರು ಯಾರು ಇಲ್ಲಿ ಬಂದಿಲ್ಲ. ಹಾಗಾಗಿ ಜನ ಯಾರೂ ಇರಲಿಲ್ಲ, ನಮ್ಮ ಮನೆಯವ್ರು ಮಾತ್ರನೇ. ಸೊ ಮನೆಯವರೆಲ್ಲರೂ ಪೂಜೆ ಮಾಡ್ಕೊಂಡ್ವಿ. ಇಲ್ಲಿ ನೋಡಿ ಒಂದು ಕಲ್ಲು ಕಾಣಿಸ್ತಾ ಇದೆ, ತ್ರಿಶೂಲ ಇದೆ, ಅದಕ್ಕೆಲ್ಲ ಬಳೆ ಇಡಿಸಿದ್ದಾರೆ. ಇದು ನೆಕ್ಸ್ಟ್ ಅದೇ ಅಲ್ಲಿದ್ದವರೆಲ್ಲರೂ ಪೂಜೆ ಮಾಡ್ಕೊಂಡ್ವಿ. ಪೂಜೆ ಮಾಡಾಗಿರೋ ನಂತರ ಇಲ್ಲಿ ಎಡೆ ಇಟ್ಟಿರ್ತೀವಲ್ಲ, ಅದನ್ನೇ ನಾವು ಪ್ರಸಾದ ಅಂತ ಸ್ವೀಕರಿಸಬೇಕು. ನೋಡಿ ಅಲ್ಲೊಬ್ಬರು ಪೂಜೆ ಮಾಡ್ತಿದ್ದಾರೆ, ಇಲ್ಲೊಬ್ಬರು ಪೂಜೆ ಮಾಡ್ತಿದ್ದಾರೆ. ಸೊ ಪೂಜೆ ಎಲ್ಲ ಮುಗಿಯೋಕ್ಕೂ ಅದೇ ಎಡೆನ ತೆಗಿತೀವಿ ನಾವು. ಅದೇ ಎಡೆನ ತೆಗೆದುಬಿಟ್ಟು ಇದೇ ಎಡೆಗೆ ಮಿಕ್ಕಿರೋದೊಂದು ಸ್ವಲ್ಪ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಊಟ ಮಾಡ್ತೀವಿ ನಾವು. ಆ್ಯಕ್ಚುಲಿ ಇದು ಪ್ರಸಾದ ಟೈಪು. ಇದು ನೋಡಿ ನಾವು ಮನೇಲೆಲ್ಲ ರೌಂಡಾಗಿ ಕಡುಬು, ನಾನು ಹಳೆ ವಿಡಿಯೋದಲ್ಲಿ ತೋರಿಸಿದ್ದೆ, ರೌಂಡಾಗಿ ಕಡುಬು ಮಾಡ್ತೀವಿ. ಇಲ್ಲಿ ಇದು ಚೌಡಿ ಬನಕ್ಕೆ ಉದ್ದ ಕಡುಬು ಮಾಡ್ತೀವಿ. ನಂತರ ಅದೇ ಎಡೆ ಬಾಳೆನ ಎಲ್ಲ ತೊಗೊಂಡ್ರು. ಬಾಳೆದೆಲೆ ಹಿಡ್ಕೊಂಡು ತಿನ್ನೋದಕ್ಕೆ ಕಂಫರ್ಟೇಬಲ್ ಇರಲ್ಲ ಅಂತ ಹಾಳೆ ಕಟ್ ಮಾಡ್ಕೊಂಡಿದ್ರು. ಇದು ಈ ಥರ ಕಾಡಲ್ಲಿ ಊಟ ಮಾಡೋದು, ಆಮೇಲೆ ಹಾಳೆಲಿ ಊಟ ಮಾಡೋದು, ತಂಪಾದ ಗಾಳಿ ಬೀಸ್ತಾ ಇರುತ್ತೆ, ಮರದ ಕೆಳಗಡೆ ಕುತ್ಕೊಂಡು ಊಟ ಮಾಡೋದು, ಆ ಮಜಾನೇ ಬೇರೆ. ಅದನ್ನು ಹೇಳೋಕ್ಕಾಗಲ್ಲ, ಎಲ್ಲ ಎಕ್ಸ್ಪೀರಿಯೆನ್ಸ್ ಮಾಡಿನೇ ನೋಡಬೇಕು. ಅವ್ರಿಗೆಲ್ಲ ಬಡಿಸ್ಬಿಟ್ಟು ನಂತರ ನಾವು ಊಟ ಕೂತ್ಕೊಂಡ್ವಿ. ನಾನು ಹಾಳೆಲಿ ಊಟ ಮಾಡಿರೋದು ಇದು ಒಂದು ಎರಡನೇ ಸರಿ ಅನಿಸುತ್ತೆ ಅಷ್ಟೇ. ಬಟ್ ಅದೊಂಥರ ಮಜಾ ಇರುತ್ತೆ. ಸಾಂಬಾರು ಕೂಡ ತುಂಬ ಟೇಸ್ಟಿಯಾಗಿ ಬರುತ್ತೆ. ನಾವು ಮನೆಯಲ್ಲಿ ತುಂಬ ಐಟಮ್ಸ್ ಎಲ್ಲ ಹಾಕಿ ಮಾಡ್ತೀವಿ, ಆದರೂ ಅಷ್ಟು ಚೆನ್ನಾಗಿ ಬಂದಿರಲ್ಲ. ಇಲ್ಲಿ ಏನೂ ಐಟಮ್ಸ್ ಹಾಕಿ ಬಂದು ಮಾಡಿರಲ್ಲ, ಆದ್ರೂ ತುಂಬ ಚೆನ್ನಾಗಿ ಬಂದಿರುತ್ತೆ ಯಾವಾಗಲೂ ಅಷ್ಟೇ. ನೆಕ್ಸ್ಟ್ ಊಟ ಎಲ್ಲ ಮುಗಿಸ್ಬಿಟ್ಟು ಅಲ್ಲಿರೋ ಐಟಮ್ಸ್ನೆಲ್ಲ ಬೈಕಿನ ಟ್ರಾಲಿಗೆ ಹಾಕ್ಕೊಂಡು ಹೊರಟ್ವಿ ಮನೆಗೆ. ಮನೇಲಿ ಕೂಡ ನಾವು ನೆಂಟರನ್ನ ಕರೆದ್ಬಿಟ್ಟು ಊಟ ಹಾಕ್ತೀವಿ. ಇದು ಚೌಡಿ ಹರಕೆ ಅಂತ ಹೇಳ್ಬಿಟ್ಟು. ನೋಡಿ, ನಾವು ಹರಕೆನ ಈ ಥರ ಸೆಲೆಬ್ರೇಟ್ ಮಾಡ್ತೀವಿ. ನೀವು ಯಾವುದಾದ್ರೂ ಈ ಥರ ಹರಕೆಗಳನ್ನ ಸೆಲೆಬ್ರೇಟ್ ಮಾಡ್ತೀರಾ? ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ಇನ್ನು ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ thank you so much. Bye.